ಇಲ್ಲ, ನಿಂದ್ರಾಗೆ ಬಂದ.
ಇವತ್ತು ಅಭಿ ಅವರು ನಮ್ಮ ಜೊತೆಗೆ ಯುದ್ಧ ಮಾಡ್ತಿದ್ದಾರೆ. ಅಣ್ಣ, ಬಾಕ್ಸ್ ತಗೋಣ.
ನಾನು ಪೈಪೆಲ್ಲ ರೆಡಿ ಮಾಡಿಟ್ಟೆ ಅಣ್ಣ.
ಹಾಂ.
ಅಲ್ಲಿ ನೋಡಲ್ಲಿ ಇಟ್ಟೆ.
ಏನಾಗಲ್ಲ ಬಾ, ಎಲ್ಲ ಕೈಗೆಲ್ಲ ಐತಲ್ಲ, ಕಾಲು ಕೊಡ್ಬೇಡ.
ಒಂದೇ ಸರಿ ತಗ, ಅಲ್ಲೈತೆ ನೋಡಿ.
ಯಾವ್ದಣ್ಣ?
ಅಲ್ಲಿಲ್ಲ, ಸೇಮ್ ಇವಾಗ ಹಿಡಿದ್ವಲ್ಲ ಅದೇ ಟೈಪ್ ಒಂದೇ ಸರಿ ಹಾಕು. ಸಿಗ್ತಾ? ತಿರುಗಿಸಿ ಈ ಕಡೆ.
ಕಾಲು ಕೊಡ್ಬೇಡ, ಕಾಲು ಕೊಡ್ಬೇಡ.
ಬಾ.
ಅಣ್ಣ, ಟ್ರೈನಿಂಗ್ ಅಣ್ಣ.
ಹ್ಞೂ ಅಣ್ಣ, ಸುದ್ದ ಉದ್ದ ಬಿಡಬೇಡ.
ರಜು,
ಹ್ಞೂ ಅಭಿ ಅವರೇ, ಬಾಕ್ಸ್ ಅಲ್ಲಿದೆ, ಅಲ್ಲಿದೆ ಬಾಕ್ಸ್.
ಯಾವ ಬಿಡಕ್ಕೆ ಬಂದಿದ್ದೀನಿ ರಜು? ಇಲ್ಲ, ಫೈವ್ ಹತ್ರ ಬಂದೆ ಅವರಿಗೆ.
ಸ್ವಲ್ಪ ಸೆಂಟ್ರ್ ಹಾಕೊಂಬಿಡು, ಬಿಟ್ಟರೆ ಕೆಳಗೆ ಓಡೋಗ್ತತೆ.
ಏನದು?
ಅಣ್ಣ, ಬಾಕ್ಸ್ ಕ್ಯಾಪ್ ತೆಗಿ ಅಣ್ಣ.
ಫೈರ್ ಹತ್ರ ಇದ್ದೀನಿ.
ಅಯ್ಯೋ ನಿನ್ನ.
ಹಾಂ.
ನೋಡಲ್ ಕಡಿಯೋದದು.
ಅದನ್ನೇ ಹೇಳಿದ್ದು, ಕಡಿದ್ರೆ ನರಗಳು ಕಟ್ಟಾಗ್ತಾವ, ಹಂಗೆ ಕಡಿತದ.
ಎಲ್ಲಿ? ಹತ್ರ ಫೈವ್ ಇದ್ದೀನಿ.
ಕ್ಯಾಪ್ ಅಣ್ಣ. ಹೌದಾ?
ನಂದು ಹಂಗೆ ಮೊನ್ನೆ ಇದು ಕಟ್ಟಾಯ್ತು.
ಅಣ್ಣ, ಕೆರೆ ಅಣ್ಣ ಅದು.
ಅಲ್ಲ ಅಲ್ಲ, ವಾಟರ್ ಸ್ನೇಕ್.
ಬಾ ಮತ್ತೆ ಇಲ್ಲ, ಇದು ನೋಡು, ಒಳಗೆ ಇದ್ದೀನಿ.
ಅಭಿ, ಅಂತಿಂತೂ ಸಾಹಸ ಮಾಡಿದ್ರಿ.
ಏನಲ್ಲ ಒಂದು ಅವರ್. ಯಾವ?
ಕ್ಲೀನಾಗಿ ಕ್ಯಾಪ್ ಬಿದ್ದಿಲ್ಲ ನೋಡು, ತೆಗೆದು ಇನ್ನೊಂದು ಸರಿ ಹಾಕು.
ಸಣ್ಣದೇ ಅಭಿನಯ ಹಿಡ್ದಾನೆ.
ಇಲ್ಲ ಇಲ್ಲ, ಪ್ರಶಾಂತ್ ಅವ್ರು ಕೋಚಿಂದ ಹಿಡಿದಾರೆ.
ಅಭಿ ಹಿಡ್ದಾನೆ.
<laughs>